ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, welcome back to my YouTube channel. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ಜೀರಾ ರೈಸ್ ವಿತ್ ಮೂಂಗ್ ದಾಲು. ನನ್ನ ಮಗಳಿಗಂತೂ ತುಂಬ ಇಷ್ಟ, ತುಂಬ ಬೇಗ ಆಗುತ್ತೆ ಬೆಳಗಿನ ಟಿಫನ್ಗೆ. ಹಾಗಾಗಿ ನಾನಿಲ್ಲಿ ಜೀರಾ ರೈಸ್ ವಿತ್ ಮೂಂಗ್ ದಾಲ್ನ ಚೂಸ್ ಮಾಡ್ಕೊಂಡಿದ್ದೀನಿ ಇವತ್ತು. ಜೀರಾ ರೈಸ್ ಮಾಡೋದಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎರಡರಿಂದ ಮೂರು ಕಟ್ ಮಾಡಿಟ್ಕೊಂಡಿರೋಂಥ ಹಸಿಮೆಣ್ಸಿಕಾಯಿ, ಒಗ್ಗರಣೆಗೆ ಕರಿಬೇವು, ಹೆಚ್ಚಾಗಿ ಸ್ವಲ್ಪ ಜೀರಿಗೆ, ಒಂದೆರಡು ಪಲಾವ್ ಎಲೆ, ಒಂದು ಇಂಚಷ್ಟು ಚಕ್ಕೆ ಮತ್ತು ಮೂರು ಲವಂಗ, ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ ಮತ್ತು ಎರಡು ಏಲಕ್ಕಿ ಮತ್ತು ಎರಡು ಉದ್ದುದ್ದ ಕಟ್ ಮಾಡಿಟ್ಕೊಂಡಿರೋವಂಥ ಈರುಳ್ಳಿ. ನಾನಿಲ್ಲಿ ಒಗ್ಗರಣೆಗೆ ಎರಡು ಚಮಚ ತುಪ್ಪ ಮತ್ತು ಎರಡು ಚಮಚ ಎಣ್ಣೆ ಎರಡನ್ನೂ ತೊಗೊಂಡಿದ್ದೀನಿ. ಜೀರಾ ರೈಸ್ಗೆ ತುಪ್ಪನ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ನಾನಿಲ್ಲಿ ಕುಕ್ಕರ್ನ ಇಟ್ಟು ತುಪ್ಪನ ಮತ್ತು ಎಣ್ಣೆನ ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆ ನೋಡಿ ತುಪ್ಪ ನೀಟಾಗಿ ಮೆಲ್ಟ್ ಆಗಬೇಕು. ಅದು ಆಗ್ತಿದ್ದ ಹಾಗೆ ನಾನಿಲ್ಲೇನು ಚಕ್ಕೆ, ಲವಂಗ, ಮೊಗ್ಗು ಮತ್ತು ಪಲಾವ್ ಎಲೆ, ಏಲಕ್ಕಿನ ಹಾಕ್ಕೊಂಡು ಸ್ವಲ್ಪ ಡೀಪ್ ರೋಸ್ಟ್ ಮಾಡ್ಕೊತೀನಿ. ಇದು ಆಗ್ತಿದ್ದ ಹಾಗೆ ನಾನಿಲ್ಲಿ ಗೋಡಂಬಿಯನ್ನು ಕೂಡ ಹಾಕ್ಕೊಂಡು ನೀಟಾಗಿ ಗೋಡಂಬಿ ನೀಟಾಗಿ ರೋಸ್ಟ್ ಆದರೆ ತುಂಬ ಚೆನ್ನಾಗಿರುತ್ತೆ ಮಧ್ಯ ಮಧ್ಯದಲ್ಲಿ ರೈಸ್ಗೆ ತಿನ್ನೋದಕ್ಕೆ. ನೆಕ್ಸ್ಟು ನಾನಿಲ್ಲಿ ಗೋಡಂಬಿ ರೋಸ್ಟ್ ಆಗ್ತಿದ್ದ ಹಾಗೆ ನಾನು ಕರಿಬೇವನ್ನು ಕೂಡ ಹಾಕ್ಕೊಂಡು ನೀಟಾಗಿ ಕರಿಬೇವನ್ನ ಸಿಡಿಸ್ಕೊತೀನಿ. ಇದಾದ ನಂತರ ನಾನು ಹೆಚ್ಚಾಗಿ ಇಲ್ಲಿ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಯಾಕೆ ಅಂದರೆ ಇದು ಜೀರಾ ರೈಸ್ ಆಗಿರೋದ್ರಿಂದ ಜೀರಿಗೆನ ಜಾಸ್ತಿ ಬಳಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ರಿಚ್ ಟೇಸ್ಟ್ ಕೊಡುತ್ತೆ ಮತ್ತು ನೀವು ಡೈಜೆಷನ್ ಪ್ರಾಬ್ಲಮ್ ಯಾವುದೇ ಥರ ಇರೋದಿಲ್ಲ. ಹಾಗಾಗಿ ನಾನಿಲ್ಲಿ ಜೀರಿಗೆನ ಒಂದು ಹತ್ತು ಗ್ರಾಮಿಂದ ಹದಿನೈದು ಗ್ರಾಮ್ವರೆಗೂ ಬಳಸ್ಕೊಂಡ್ರೆ ಏನಾಗಲ್ಲ. ನೆಕ್ಸ್ಟ್ ನಾನಿಲ್ಲಿ ಎಣ್ಣೆಗೆ ಇಲ್ಲಿ ಹಸಿಮೆಣ್ಸಿಕಾಯಿ ಕೂಡ ಹಾಕ್ಕೊತೀನಿ. ಯಾಕೆ ಅಂದರೆ ಎಣ್ಣೆ ಒಳಗಡೆ ಹಸಿಮೆಣ್ಸಿಕಾಯಿ ಹಾಕೊಳ್ಳೋದ್ರಿಂದ ನೀಟಾಗಿ ರೋಸ್ಟ್ ಆಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ವಲ್ಪ ಹಾಕಿ ಸಾಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜಾಸ್ತಿ ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೋಡಿ ನೀಟಾಗಿ ಎಲ್ಲನೂ ನೀಟಾಗಿ ಒಂದು ಬ್ರೌನಿಷ್ ಕಲರ್ ಬಂದ್ಬಿಟ್ಟಿದೆ ಆಲ್ರೆಡಿ ಗೋಡಂಬಿ. ನೆಕ್ಸ್ಟು ನಾನಿಲ್ಲಿ ಈರುಳ್ಳಿನೂ ಕೂಡ ಹಾಕ್ಕೊಂಡು ನೀಟಾಗಿ ಡೀಪ್ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದು ಹಾಕಿ ಈರುಳ್ಳಿ ಸ್ವಲ್ಪ ಬ್ರೌನಿಷ್ ಕಲರ್ ತಿರುಗ್ತಿದ್ದ ಹಾಗೆ ನಾನಿಲ್ಲಿ ಅಕ್ಕಿನ ತೊಳೆದೆ ಹಾಕೋತಾ ಇದ್ದೀನಿ. ಕೆಲವರು ಇದಕ್ಕೆ ಕಾಯಿ ರಸನ ಬಿಡ್ತಾರೆ, ನಾನಿಲ್ಲಿ ಯಾವುದೇ ಥರ ಕಾಯಿ ರಸನ ಹಾಕ್ತಾಯಿಲ್ಲ. ಅಳತೆಗೆ ಕರೆಕ್ಟಾಗಿ ಅಕ್ಕಿ ಎರಡು ಗ್ಲಾಸ್ ಇಟ್ಟಿದೆ, ನೀವೊಂದು ನಾಲ್ಕು ಗ್ಲಾಸಷ್ಟು ನೀರನ್ನು ಇಟ್ಟು ರೈಸ್ ಬಾತ್ನ ಕೂಗಿಸ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಬಿಟ್ಟು ನೀಟಾಗಿ ಅದು ಎರಡು ವಿಷಿಲ್ ಬರೋದಕ್ಕೆ ನಾನು ಬಿಡ್ತಾ ಇದ್ದೀನಿ ನೋಡಿ ಈ ಥರ. ನೆಕ್ಸ್ಟು ನಾನಿಲ್ಲಿ ಅದು ಎರಡು ವಿಷಿಲ್ ಬರೋ ಅಷ್ಟೊತ್ತಿಗೆ ನಾನು ಮೂಂಗ್ ದಾಲ್ ಕೂಡ ಇನ್ನೊಂದು ಸೈಡ್ಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಮೂಂಗ್ ದಾಲ್ ಮಾಡೋದಕ್ಕೆ ಏನೇನು ಬೇಕಪ್ಪ ಅಂತಂದರೆ ಬಟ್ಲು ಮೂಂಗ್ ದಾಲು, ಒಂದು ಎರಡು ಟೊಮೊಟೊ, ಒಂದು ಅರ್ಧ ಈರುಳ್ಳಿ, ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಅರಿಶಿನ, ಉಪ್ಪು. ಮೊದಲಿಗೆ ನಾನಿಲ್ಲಿ ಕುಕ್ಕರ್ಗೆ ಏನು ತೊಳೆದಿಟ್ಕೊಂಡಿರೋಂಥ ಹೆಸರುಬೇಳೆ, ಜೀರಿಗೆ ಮತ್ತು ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಅರಿಶಿನ ಪುಡಿನ ಹಾಕ್ಕೊಂಡು ಒಂದು ಲೋಟದಷ್ಟು ನೀರನ್ನು ಇಟ್ಟು ಅದನ್ನು ಕೂಗಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ನೋಡಿ ಇಲ್ಲಿ ಜೀರಾ ರೈಸ್ ರೆಡಿಯಾಗಿದೆ, ವಿಜಿಲ್ ಬಿಟ್ಟಿದೆ. ಒಂದೆರಡು ಸತಿ ನಾನು ಅದನ್ನು ಕೆಳಗಡೆಯಿಂದ ಮೇಲ್ಗಡೆವರೆಗೂ ನೀಟಾಗಿ ಅದನ್ನು ರೊಟೇಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಜೀರಾ ರೈಸ್ ರೆಡಿಯಾಗಿದೆ. ನೆಕ್ಸ್ಟು ಇಲ್ಲಿ ದಾಲ್ ಕೂಡ ಕೂಗ್ಬಿಡ್ತು. ಒಗ್ಗರಣೆಗೆ ನಾನಿಲ್ಲಿ ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ ಮತ್ತು ಸಾಸಿವೆ, ಜೀರಿಗೆ, ಕರಿಬೇವನ್ನು ತೊಗೊಂಡಿದ್ದೀನಿ. ಇರೋ ಹೆಸರುಬೇಳೆನ ಒಂದು ಸೌಟಲ್ಲಿ ನೀಟಾಗಿ ಹೀಗೆ ಕೈಯಲ್ಲೇ ಕೂಡ ಮ್ಯಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ. ನೆಕ್ಸ್ಟು ನಾನಿಲ್ಲಿ ಒಗ್ಗರಣೆಯನ್ನು ಮಾಡಿಕೊಂಡು ಬೇಯ್ತಾ ಇರುವಂಥ ಹೆಸರುಬೇಳೆ ದಾಲ್ಗೆ ಇದನ್ನು ಹಾಕಿ ಒಂದು ಎರಡು ನಿಮಿಷ ಕುದಿ ಬರೋವರೆಗೂ ಕುದಿಸ್ಕೊತೀನಿ. ಅಲ್ಲಿಗೆ ಮೂಂಗ್ ದಾಲ್ ರೆಡಿಯಾಗೋಗುತ್ತೆ. ನೋಡಿ, jeera rice with moong dal ready ಆಗಿದೆ. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲೇ ಮಾಡಿ ನೋಡಿ. Thank you for watching my YouTube channel. Keep support.